ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ಅಮೆರಿಕದ ಫ್ಲೋರಿಡಾದಲ್ಲಿ ನಡೆದಂತಹ ಒಂದು ಸೌಂದರ್ಯ ಸ್ಪರ್ಧೆಯಲ್ಲಿ ನಮ್ಮ ಭಾರತದ ಡಾಕ್ಟರ್ ಶ್ರುತಿ ಅವರು, ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಮೂಲದ ಡಾಕ್ಟರ್ ಶ್ರುತಿ ಅವರು ಕಿರೀಟವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಈ ಒಂದು ಸ್ಪರ್ಧೆ ಏನಿರುತ್ತೆ, ಸೌಂದರ್ಯ ಸ್ಪರ್ಧೆ, ಇದರಲ್ಲಿ 40 ದೇಶದ ಸುಂದರಿಯರು ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಇವರೆಲ್ಲರನ್ನೂ ಕೂಡ ಹಿಂದಿಕ್ಕಿ ತಾವು ವಿಜೇತರಾಗಿದ್ದಾರೆ ಶ್ರುತಿ ಅವರು. ಇನ್ನು ಶ್ರುತಿ ಅವರು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಮುಂಡಿಗೆಸರ ಮೂಲದ ಹುಬ್ಬಳ್ಳಿಯ ವೈದ್ಯೆ ಅಂತ ಹೇಳಲಾಗ್ತಾ ಇದೆ. shruthi hegde ಇತ್ತೀಚೆಗೆ ನಡೆದಂತಹ ಒಂದು ಈ ಸೌಂದರ್ಯ ಸ್ಪರ್ಧೆಯಲ್ಲಿ ವಿಜೇತರಾಗಿರುವಂಥದ್ದು. ಅಮೆರಿಕದಲ್ಲಿ ನಡೆದಂತಹ ಮಿಸ್ ಯೂನಿವರ್ಸಲ್ ಪೆಟೀಟ್ ಅನ್ನುವಂತಹ ಒಂದು ಸೌಂದರ್ಯ ಸ್ಪರ್ಧೆ ಇದಾಗಿರುತ್ತೆ. ಈ ಒಂದು ಸ್ಪರ್ಧೆಯಲ್ಲಿ 40 ದೇಶಗಳ ಸ್ಪರ್ಧಿಗಳನ್ನ ಹಿಂದಿಕ್ಕಿ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ ಡಾಕ್ಟರ್ ಶ್ರುತಿ. ಇನ್ನು ಮಿಸ್ ಯೂನಿವರ್ಸಲ್ ಪೆಟೀಟ್ ಟೈಟಲ್ ಅನ್ನ ಗೆದ್ದ ಮೊದಲ ಭಾರತೀಯ ಸ್ಪರ್ಧಿ ಅಂತ ಕೂಡ ಅನ್ಸ್ಕೊಂಡಿದ್ದಾರೆ. 2018ರಲ್ಲಿ ಮಿಸ್ karnataka ರನ್ನರ್ ಅಪ್ ಕೂಡ ಆಗಿರ್ತಾರೆ. ಮಿಸ್ ಸೌತ್ ಇಂಡಿಯಾ ಕಿರೀಟವನ್ನ ತಮ್ಮದಾಗಿಸಿಕೊಂಡಿರ್ತಾರೆ. ಶ್ರುತಿ ಕಳೆದ ವರ್ಷ ಮಿಸ್ ಏಷ್ಯಾ ಇಂಟರ್ನ್ಯಾಷನಲ್ ಇಂಡಿಯಾ ಪ್ರಶಸ್ತಿಯನ್ನು ಕೂಡ ಗೆದ್ದಿದ್ರು ಅನ್ನುವಂತಹ ಮಾಹಿತಿ ಇದೆ. ಇನ್ನು ಹುಬ್ಬಳ್ಳಿಯಲ್ಲಿ MBBS ಅನ್ನ ಓದ್ತಾ ಇರುವಂತಹ ಶ್ರುತಿ ಪ್ರಸ್ತುತ ತುಮಕೂರಿನಲ್ಲಿ ಡರ್ಮೆಟಾಲಜಿಯಲ್ಲಿ MD ಅನ್ನ ಕೂಡ ಮಾಡ್ತಾ ಇದ್ದಾರೆ. ಅವರು ಬಹುಮುಖ ಪ್ರತಿಭೆ ಕೂಡ ಆಗಿರ್ತಾರೆ. ಇದರ ಜೊತೆ ಜೊತೆಗೆ MBBS ಜೊತೆ ಜೊತೆಗೆ ಭರತನಾಟ್ಯ ಕಲಾವಿದೆ ಆಗಿರ್ತಾರೆ ಶ್ರುತಿ. ವಿವಿಧ ಕಡೆ ಹಲವು ಪ್ರದರ್ಶನವನ್ನು ಕೂಡ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಕನ್ನಡದ ಕೆಲವು ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಇನ್ನು ಈ ಮಿಸ್ ಯೂನಿವರ್ಸಲ್ ಪೆಟೀಟ್ ಸ್ಪರ್ಧೆ ಏನಿದು ಸ್ಪರ್ಧೆ, ಸೌಂದರ್ಯ ಸ್ಪರ್ಧೆ ಅಂತ ನೋಡ್ತಾ ಹೋಗೋದಾದ್ರೆ, ಈ ಮಿಸ್ ಯೂನಿವರ್ಸಲ್ ಪೆಟೀಟ್ ಅನ್ನೋದು ಕಡಿಮೆ ಎತ್ತರವನ್ನ ಹೊಂದಿರುವಂತಹ ಅವರಿಗಾಗಿಯೇ ಇರುವಂತಹ ಸ್ಪರ್ಧೆ. 5.2 ಅಡಿ ಎತ್ತರ ಇರ್ತಾರೆ ಶ್ರುತಿ ಅವರು. ಸೊ ಇವರಿಗೆ ಈ ಹಿಂದೆ ಮಿಸ್ ವರ್ಲ್ಡ್, ಮಿಸ್ ಯೂನಿವರ್ಸ್ ಸ್ಪರ್ಧೆಗಳಲ್ಲಿ ಭಾಗವಹಿಸೋದಕ್ಕೆ ಆಗಿರಲಿಲ್ಲ, because 5.2 height ಇರೋದ್ರಿಂದ. ಸೊ ಇದೀಗ ಅವರ ಕನಸು ನನ್ಸಾಗಿರುವಂಥದ್ದು. ಹಲವು ವರ್ಷಗಳಿಂದ ನಡೀತಾ ಇದ್ದ ತಯಾರಿಗೆ ಕೊನೆಗೂ ಫಲ ಸಿಕ್ಕಿದೆ ಅಂತ ಈ ಒಂದು ವಿಚಾರದ ಬಗ್ಗೆ ಅವರು ಏನು ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಅಮೆರಿಕದಲ್ಲಿ ನಡೆದಂತಹ, ಫ್ಲೋರಿಡಾದಲ್ಲಿ ನಡೆದಂತಹ ಈ ಒಂದು ಸೌಂದರ್ಯ ಸ್ಪರ್ಧೆಯಲ್ಲಿ ಮಿಸ್ ವರ್ಲ್ಡ್ ಮತ್ತೆ ಮಿಸ್ ಯೂನಿವರ್ಸ್ ಸ್ಪರ್ಧೆಗಳು ಏನ್ ಮಿಸ್ ಆಗಿತ್ತು, ಅಲ್ಲಿ ಹೈಟ್ 5.2 ಇದ್ದಿದ್ರಿಂದ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಆಗಿರ್ಲಿಲ್ಲ. ಸೊ ಇಲ್ಲಿ ಈ ಒಂದು ಸ್ಪರ್ಧೆಯಲ್ಲಿ ಅವರ ಕನಸು ನನಸಾಗಿದೆ. 40 ದೇಶಗಳನ್ನ ಹಿಂದಿಕ್ಕಿ ಶ್ರುತಿ ಗೆದ್ದು ಕಿರೀಟವನ್ನ ತಮ್ಮದಾಗಿಸಿಕೊಂಡಿದ್ದಾರೆ.